ಗಣ್ಯರಿಗೆ, ಆ, ವೇದಿಕೆ ಮೇಲಿರೋ ಗಣ್ಯರಿಗೆ, ಕಾಡಿನಲ್ಲಿ ನಾಗರಾಜಣ್ಣ ಅವರಿಗೆ ಹಾಗೂ ರಘುಪತಿ ರೆಡ್ಡಿ ಅವರಿಗೆ, ಎಂ ಆರ್ ಮುರಳಿ ಸರ್, ನಾನು ಅವ್ರ ಹೆಸರು ಕೇಳ್ತಿದ್ದೆ, ಇವ್ರ ಹೆಸರೆಲ್ಲ ಶ್ರೀನಿವಾಸ ರೆಡ್ಡಿ ಅಂತೆಲ್ಲ ನಾನು ಮೀಟು ಮಾಡಿದ್ದೀನಿ. ಸೊ ಎಲ್ಲರಿಗೂ ವಂದನೆಗಳು. ಆ, ಅವರೆಲ್ಲರಿಗಿಂತ ರೈತರ ಬಾಂಧವರಿದ್ದಾರೆ. ಸೊ ನಿಮಗೂ ವಂದನೆಗಳು. ಯಾಕಂದ್ರೆ ನಿಮ್ಮ ನಿಮ್ಮೆಲ್ಲರಲ್ಲೂ ನಮ್ಮ ತಂದೆ ನೋಡ್ತೀನಿ, because ನಮ್ಮ ತಂದೆ ಒಂದು ರೈತ, ನಾನು ಒಂದು ರೈತನೇ. ಯಾಕಂದ್ರೆ ಹಸು ಮೇಯಿಸ್ತಿದ್ದೆ ನಾನು. So I am able to relate to you. So ನಾನು ನಿಮ್ ನಿಮ್ಮ ಸ್ಥಾನದಲ್ಲಿ ನನ್ನನ್ನ ನೋಡ್ಕೋತಾ ಇದ್ದೀನಿ. ಆ, ನಲ್ಗಟ್ಟು ಅಂತ ಇರ್ತಿತ್ತು ವಜ್ರನಾಗನಹಳ್ಳಿ ಹತ್ರ. ಅಲ್ಲವರೆಗೂ ಹಸುನ ಕರ್ಕೊಂಡು ಹೋಗ್ತಿದ್ವಿ ದಿನಾಗ್ಲೂ. ನಾನು ಟೆಂತ್ ಒಳಗಡೆ ಇರ್ಬೇಕಾದ್ರೆ, ಟೆಂತ್ ಆದ್ಮೇಲೆ ಹಸು ಮೇಯಿಸ್ಲಿಲ್ಲ ನಾವು. ಸೊ ಆದ್ರಿಂದ ಈ ಹಾಲು ಏನಿದೆ, ಹಸು ಏನಿದೆ, ಸೊ ಇದನ್ನ ನಾವು ಯು ಪಿ ಎಸ್ ಸಿ ಅಲ್ಲೂ ಈ I A S ಆಗ್ಬೇಕಾದ್ರೂ ಓದ್ತಿದ್ವಿ ಕುರಿಯನ್, ವರ್ಗೀಸ್ ಕುರಿಯನ್ ಬಗ್ಗೆ, ವೈಟ್ ರೆವಲ್ಯೂಷನ್ ಬಗ್ಗೆ. ಸೊ ಅದರಿಂದಾನೇ ಇವ ನಿಮ್ಮ ರೈತ ಬಾಂಧವರಿಂದಾನೇ ನಮ್ಮ ಇಂಡಿಯಾ ನಂಬರ್ ಒನ್ ಸ್ಥಾನದಲ್ಲಿದೆ ಹಾಲು ಉತ್ಪಾದನೆ ಮಾಡೋ ಇದ್ರಲ್ಲಿ. ಸೊ ನಿಮ್ಗೆಲ್ಲರಿಗೂ ಈ ಮುಖಾಂತರ thanks ಹೇಳ್ತಾ ಇದ್ದೀನಿ. ಸೊ ಅಂಡ್ then second, ಇಲ್ಲಿ ನಾನು ಗಮನಿಸಿದ್ದು ಆಗ್ಲಿಂದ ನೋ- ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ವಿದ್ಯೆ ವಿದ್ಯೆ ಅಂತ ಅಂತಿದ್ರು. ಸೊ ವಿದ್ಯೆ ಅಂದಿದ ತಕ್ಷಣನೇ ನನ್ಗೆ ಒಂದು ಕೋಟ್ ಜ್ಞಾಪಕ ಬಂತು, ಸ್ವಾಮಿ ವಿವೇಕಾನಂದ ಅವ್ರದ್ದು. ಕುವೆಂಪು ಅವ್ರ ಬಗ್ಗೆ ಸರ್ ಹೇಳಿದ್ರು. ಕುವೆಂಪುಗಿಂತ ಮುಂಚೆನೂ ಆ, ವಿವೇಕಾನಂದ ಅವರು ಇದ್ರ ಬಗ್ಗೆ ಹೇಳಿದ್ರು, "Education is the manifestation of perfection already in man" ಅಂತ. ಸೊ ಅಂದ್ರೆ ಚಿಕ್ಕ ಮಗು ಇದ್ದಾಗ ಅವ್ರು ಏನ್ ಹೇಳ್ತಿದ್ರು, ವಿಶ್ವಮಾನವನಾಗಿರ್ತಾನೆ, ಪರ್ಫೆಕ್ಷನ್ ಎಲ್ಲ ಒಳ್ಳೇದ್ ಮಾಡ್ಬೇಕು ಅನ್ನೋದಿರುತ್ತೆ, ನಿಷ್ಕಲ್ಮಶವಾದ ಹೃದಯ. ಬಟ್ ದೊಡ್ಡವ್ರು ಆಗ್ತಾ ಆಗ್ತಾ ನಾನು ನಂದೇ ಅನ್ನೋ ಒಂದು ಈಗೋ ಇವೆಲ್ಲ ಬೆಳೆದ್ಬಿಡುತ್ತೆ. ನಮ್ದೇ ಮಾ- ನಮ್ದಿದ್ರೆ ಸಾಕು, ಬೇರೆಯವ್ರು ಹೆಂಗಾದ್ರೂ ಹೋಗ್ಲಿ ಅನ್ನೋ ಒಂದು ಆ, ಒಂದು ಆ ಗ್ರೀಡ್ ಅಂತ ಏನಿದೆ, ಆ, ದುರಾಸೆ, ಇದು ಬೆಳ್ ಬೆಳ್ಕೊಂಡು ಬೆಳ್ಕೊಂಡು ನಮ್ಮ ಸೋಲ್ನ ನಾವೇ ಹಾಳು ಮಾಡ್ಕೋತೀವಿ. ಬಟ್ ಎಜುಕೇಶನ್ ಏನ್ ಮಾಡುತ್ತೆ ಅಂದ್ರೆ, ಆ ಓದು, ಇನ್ನೊಬ್ಬರನ್ನ ಓದಿಸು, ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡು. ನಿನ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ಇನ್ನೊಬ್ಬನ್ ಏನ್ ಮಾತಾಡ್ತಿದ್ದಾನೆ ಅದನ್ನ ಕೇಳಿಸ್ಕೊ. ನೀನ್ ಅವ್ನ ಅಕ್ಸೆಪ್ಟ್ ಮಾಡೋ ಅವಸರ ಇಲ್ಲ. ಎಜುಕೇಶನ್ ಹೇಳ್ಕೊಡೋದದೇ ಬೇರೆಯವನಿಗೂ ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ. ಅವನು ಚಿಕ್ಕಂದಿನಿಂದ ಒಂದು ಬೆಳವ ಬೆಳವ ಬೆಳ್ಕೊಂಡು ಏನ್ ಬಂದಿರ್ತಾನೆ, ಅದರಿಂದ ಅವನಿಗೊಂದು ಪರ್ಸ್ಪೆಕ್ಟಿವ್ ಇರುತ್ತೆ, ಅವನದೇ ಆದ ಒಂದು ಆಲೋಚನೆ ಇರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊ, ಅಕ್ಸೆಪ್ಟ್ ಮಾಡು. ನೀನ್ ಅದನ್ನ ನಂಬಬೇಕು, ಅದನ್ನ ಫಾಲೋ ಮಾಡ್ಬೇಕು ಅನ್ನೋದಲ್ಲ. ಸೊ ಎಜುಕೇಶನ್ ಹೇಳ್ಕೊಡೋದಿದು. ಸೊ ಎಲ್ಲರೂ ಅವರವರ ಬೆಳವಣಿಗೆ ನೋಡ್ಕೊಂಡು ಒಂದು ಪರ್ಸನಾಲಿಟಿನ ಬಿಲ್ಡ್ ಬಿಲ್ಡ್ ಮಾಡ್ಕೊಂಡಿರ್ತಾರೆ. ಸೊ ಅದನ್ನ ಎಲ್ಲದಕ್ಕೂ ಮರ್ಯಾದೆ ಕೊಡ್ಬೇಕು. ನಮ್ದು ಒಬ್ಬರದೇ ಎಲ್ಲ ಪರ್ಸನಾಲಿಟಿ, ಬೇರೆ ಒಂದು personality. Every each individual is an unique being ಅಂತಾನೆ ಫಿಲಾಸಫಿಯಲ್ಲಿ ಹೇಳ್ಕೊಡೋದು. ಸೊ ಇದನ್ನ ನಾನು ನಂಬ್ತೀನಿ. ಸೊ ಎಜುಕೇಶನ್ ಇದನ್ನೇ ಕಲಿಸುತ್ತೆ. ಸೊ ಅದಕ್ಕೆ ಎಜುಕೇಶನ್ ಇಷ್ಟು ಜನ ಹೇಳಿದಾಗ ಅದ್ರ ಮೇಲೆ ಇನ್ನೊಂದು ಎರಡು ಮಾತು ಮಾತಾಡೋಣ ಅಂತ ನಾನು ಮಾತಾಡ್ತಾ ಇದ್ದೀನಿ. ಆ, ನಮ್ಮ ತಂದೆನೂ ಹೇಳಿದ್ರು, ಅವ್ರಿಗೆ ಇಷ್ಟ ಆಗಿದ್ದನ್ನ ಆ, ಮಾಡ್ಕೊಳ್ಳಿ, ನೀವು ಸಪೋರ್ಟ್ ಮಾಡಿ, ಅವ್ರನ್ನ ಅವ್ರ ಮೇಲೆ ಇಂಪೋಸ್ ಮಾಡಬೇಡಿ ಅಂತ. ನಾಗರಾಜ್ ಸರ್ ಅವರು ಹೇಳಿದ್ರು, ಅವರು ಈ ತರ ಇಂಪೋಸ್ ಮಾಡಿದ್ದೇನೋ ಅವ್ರು ಇಲ್ಲೇ ಇದ್ದೋಗಿದ್ದಾರೆ, ಮೇ ಬಿ ಎಲೆಕ್ಟ್ರಾನಿಕ್ಸ್ ಆಗಿದ್ರೆ ಎಲ್ಲೋ ಹೋಗ್ತಿದ್ರು ಅನ್ನೋ ತರ. ಅಂಡ್ then ಅವರು ಇಂಟರ್ವ್ಯೂ ಕೊಟ್ಟಿರೋದು ನನ್ಗೆ ಗೊತ್ತಿಲ್ಲ. ಸೊ ನನ್ನ ಒಂದು ಬಾಧೆ, ನನ್ನ ಒಂದು ಪರಿಶ್ರಮ ಏನಿದೆ ಅವ್ರಿಗೆ ಗೊತ್ತಿರುತ್ತೆ ಚೆನ್ನಾಗಿ. ನಾನು ಒಂದ್ ಸ- ಎರಡ್ ಸರಿ ಇಂಟರ್ವ್ಯೂ ಕೊಟ್ಟಿದ್ದೇನೋ, I A S interview ಕೊಟ್ಟಿದ್ದೇನೋ, fail ಆಗಿದ್ದೆ. ಬಟ್ ಕೊನೆಗೂ ಮೂರನೇ ಸರಿ ಇಂಟರ್ವ್ಯೂ ಕೊಟ್ಟಾಗ ನಂದು ಪಾಸ್ ಆಯ್ತು. ದುರದೃಷ್ಟ ಅವ್ರು ಮೂರನೇ ಇಂಟರ್ವ್ಯೂ ಪಾಸ್ ಆಗಿಲ್ಲ. I feel you sir. So ಅದಕ್ಕೋಸ್ಕರ ನಿಮ್ಮ ಮಕ್ಕಳೇನಿದ್ದಾರೆ, ನಿಮ್ಮ ಮಕ್ಕಳಿಗೆ ವಿ- ವಿದ್ಯಾಭ್ಯಾಸ ನಿಮ್ ನಂಬಿಕೆ ಇದ್ದಿದ್ದಲ್ಲಿ, ಸೊ not ಎಲ್ಲರಿಗೂ ಬಿಟ್ಕೊಟ್ ಬಿಟ್ಬಿಡಿ ಅಂತ ನಾನು ಹೇಳ್ತಿಲ್ಲ. ನೀವು ಗಮನಿಸಿರ್ತೀರಿ, ಇವ್ನು ಓದ್ತಾನೆ, ಇವನ ಸ್ಕಿಲ್ ಇದೆ ಅಂತ ನಿಮ್ಗೆ ನಂಬಿಕೆ ಬಂದಿದ್ದಲ್ಲಿ ಹೆಲ್ಪ್ ಮಾಡಿ. ಅಂಡ್ then ಇನ್ನೊಂದು ಮಾತು ಹೇಳ್ತಿರ್ತೀನಿ ನಾನು, ನೆಗೆಟಿವ್ ಆಗಿ ಮಾತಾಡಬೇಡಿ ಮಕ್ಕಳ ಹತ್ರ ಅಂತ. ಸರ್ ಅದೇ ಹೇಳ್ತಿದ್ರು. ಸೊ ನೆಗೆಟಿವ್ ಆಗಿ ಮಾತಾಡಕ್ ಹೋಗ್ಬೇಡಿ, ಛಲ ಕೊಡಿ, ಒಂದ್ ಚಾಲೆಂಜ್ ಮಾಡಿ. ನೀನ್ ಮಾಡಿದ್ರೆ ನಾನು ನಿನ್ಗೆ ಏನೋ ಒಂದು ಈ ತರ ಕೊಡ್ತೀನಿ ಅಂತ ಒಂದು ಚಾಲೆಂಜ್ ಅವ್ರ ಮುಂದೆ ಹೇಳಿ. Maybe if at all they are talented, ಅವರು ಮಾಡ್ತಾರೆ. ಸೊ ಬದಲಾವಣೆ ಅನ್ನೋದು ಒಂದಿಂದಲೇ ಆಗಲ್ಲ. ಸರ್ದು ಸ್ಟೋರಿ ಹೇಳ್ತಿದ್ರು, ಐದು ವರ್ಷ ಆಯ್ತು ಅವ್ರು ಬದಲಾವಣೆ ಆಗೋದಕ್ಕೆ, ಸುಮಾರು ಐದು ವರ್ಷ. ಸೊ ಅದೇ ತರನೇ ನಿಮ್ಮ ಮಗುಗೂ ಒಂದ್ ಮೂರ್ನಾಲ್ಕು ವರ್ಷ ಆಗ್ಬೋದು, ಇಲ್ಲ ಆರೇಳು ವರ್ಷ ಆಗ್ಬೋದು, ಬದಲಾವಣೆ ಆಗ್ತಾರೆ. ಬದಲಾವಣೆ ಯಾವತ್ತು ಒಳ್ಳೇದಕ್ಕೆ ಆಗುತ್ತೆ ಯೂಶಲಿ. ಸೊ ಇದನ್ನ ನಾನು ನಂಬಿದ್ದೀನಿ. ಅದಕ್ಕೆ ಬದಲಾವಣೆ ಅವ್ರ ಒಳಗಡೆಯಿಂದನೂ ಬರ್ಬೇಕು, ಆಚೆಕಡೆಯಿಂದನೂ ಬರ್ಬೇಕು. ನೀವುಗಳೇನಿದ್ದೀರಿ, ಮಾಡು, ನಂಬಿಕೆ ಇದ್ದಲ್ಲಿ, ಅವ್ರ ಟ್ಯಾಲೆಂಟ್ ತೋರಿಸಿದ್ದಲ್ಲಿ ಮಾಡು ಮಾಡು, ಆ, ಮಾಡ್ತಾ ಇರು. ಬಾಧೆ ಇದೆ, ಬಾಧೆ ಬಾಧೆಗಳ ಬಗ್ಗೆನೂ ಹೇಳಿ, ನಮ್ಗೆ ಈ ತರ ಬಾಧೆ ಇದೆ, ಆದ್ರೂ ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ಅಲ್ಲಿ ಒಂಥರ ಛಲ ಬೆಳೆಯುತ್ತೆ, ಈ ಬಾಧೆ ಇದೆ, ಈ ಬಾಧೆಗಳಿಂದ ನಾವು ಆಚೆ ಬರ್ಬೇಕು ಅಂತ. ಸೊ ಇದರಲ್ಲಿ ನಮ್ಮ ತಂದೆ ಪಾತ್ರ ತುಂಬಾ ಜಾಸ್ತಿ ಇದೆ. ಆ, ನಮ್ಮ ತಂದೆನೂ ಈ ತರ ಸಮಾಜ ಸೇವೆ ಅದು ಇದು ಮಾಡ್ಕೊಂಡು ಸ್ವಲ್ಪ ರೆಕಗ್ನಿಷನ್, ಈ ತಾಲೂಕ್ ಮಟ್ಟದಲ್ಲಿ ರೆಕಗ್ನಿಷನ್ ಎಲ್ಲ ಪಡ್ಕೊಂಡಿದ್ದರು. ಬಟ್ ಸಡನ್ ಆಗಿ ಅವರು ಫೇಸ್ ಮಾಡ್ಬೇಕಾಯ್ತು ಚಾಲೆಂಜಸ್ ನ. ಅವ್ರು ನನ್ನ ಬಾಧೆಗಳು ಹೇಳ್ತಾ ಇದ್ರು. ಆ ಬಾಧೆಗಳಿಂದ ನಾನೇನು ನಾನು ಮೋಟಿವೇಶನ್ ತಗೋತಾ ಇದ್ದೆ. ಈ ತರ ಈ ಆ, ಇಷ್ಟು ಬಾಧೆ ಪಡ್ತಿದಾರಲ್ಲ, ಇಷ್ಟು ಬಾಧೆ ಪಡ್ತಿದ್ರು ನನಗೆ ಸಪೋರ್ಟ್ ಮಾಡ್ತಿದಾರಲ್ಲ, ಇವ್ರಿಗೋಸ್ಕರ ನಾನು ಏನಾದ್ರೂ ಒಂದು ಸಾಧನೆ ಮಾಡಿದ್ದೇನೋ, ಅವ್ರಿಗೊಂದು ರೆಸ್ಪೆಕ್ಟ್ ತೋರ್ಸ್ ಕೊಡ್ಸ್ಬೇಕಲ್ಲ ಇದು ಸೊಸೈಟಿಯಲ್ಲಿ ಅಂತ ನಾನು ಅನ್ಕೋತಾ ಇದ್ದೆ. ಸೊ ಅದಕ್ಕೋಸ್ಕರ U P S C choose ಮಾಡಿದ್ದೆ. ಇನ್ಸ್ಪಿರೇಷನ್ ಬೇರೆ ಕಡೆಯಿಂದಾನೂ ಇತ್ತು. ಆ, ಮನೋಜ್ ಕುಮಾರ್ ಮೀನಾ ಸರ್ ಅಂತ I A S ಆಗಿದ್ರು ಕೋಲಾರಲ್ಲಿ, ಅವರಿಂದನೂ ಇನ್ಸ್ಪಿರೇಷನ್ ಬಂದಿತ್ತು. ಡಿ ಕೆ ರವಿ ಸರ್ ಇಂದನೂ ಆ ಇನ್ಸ್ಪಿರೇಷನ್ ಸ್ವಲ್ಪ ಸ್ಟ್ರೆಂಥನ್ ಆಯ್ತು. ಸೊ ಅದಾದ್ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ಅವ್ರು ತೀರ್ಕೋತಾರೆ. ಎರಡ್ ಸಾವಿರದ ಹದಿನಾರಲ್ಲಿ ನಾನು ಡೆಲ್ಲಿಗೆ ಹೋಗಿದ್ದೆ. ಸೊ ಡೆಲ್ಲಿಗೆ ಹೋಗಿದ್ದೇನು ಅಫೋರ್ಡಬಲ್ ಅಷ್ಟಿಲ್ಲ. ಡೆಲ್ಲಿಯಲ್ಲಿ ಒಂದ್ ತಿಂಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ. ನನ್ನ ನಾಲ್ಕು ವರ್ಷ ಇಟ್ಟಿದ್ದು. ಸೊ ಅವ್ರಿಗಿರೋ ಒಂದು ಮ, ದುಡ್ಡಿನ ಒಂದು ವಿಚಾರದಲ್ಲಿ ಎಷ್ಟೇ ಕಷ್ಟ ಇದ್ರು ನಾಲ್ಕು ವರ್ಷ ನನ್ನನ್ನು ಅಲ್ಲಿ ಇಟ್ಟು ನನ್ನನ್ನ ಓದಿಸಿದ್ರು. ಅಲ್ಲಿ ಸೆಕೆಂಡ್ ಸೆಕೆಂಡ್ ಟು ಎರಡು ಅಟೆಂಪ್ಟ್ ಕೊಟ್ಟಿದ್ದೆ. ಪ್ರಿಲಿಮ್ಸ್ ಒಂದೊಂದು ಮಾರ್ಕ್ ಅಲ್ಲಿ ಮಿಸ್ ಆಗಿತ್ತು ಸೆಕೆಂಡ್ ಅಟೆಂಪ್ಟ್ ಅಲ್ಲಿ. ಬಟ್ ಥರ್ಡ್ ಅಟೆಂಪ್ಟ್ ಪಕ್ಕ ಕ್ಲಿಯರ್ ಆಗುತ್ತೆ ಅಂತ ಗೊತ್ತಿತ್ತು. ಕ್ಲಿಯರ್ ಆದ್ಮೇಲೆ ಕೆ ಎಂ ಎಫ್ ವತಿಯಿಂದಾನೆ ಐವತ್ತು ಸಾವಿರ ಪ್ರೋತ್ಸಾಹ ಧನ ಕೊಟ್ಟಿರೋದು ಸರ್ ಹೇಳಿದ್ರು ನಿಮ್ಗೆ. ಸೊ ಈ ತರ ಆ, ಚಿಕ್ಕ ಚಿಕ್ಕ ಒಂದು ಇಂಪ್ರೂವ್ಮೆಂಟ್ಸ್ ಮಾಡ್ತಿದ್ರೆ ನಿಮ್ಮ ಮಕ್ಕಳಿಗೂ ಅಷ್ಟೇ ಯಾರಾದ್ರೂ ಪ್ರೋತ್ಸಾಹ ಮಾಡ್ತಿರ್ತಾರೆ. ಸೊ ಆ ತರ ಪ್ರೋತ್ಸಾಹ ಬಂದಾಗ ಮೇ ಬಿ ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಒಳ್ಳೆ ರೆಕಗ್ನಿಷನ್, ರೆಸ್ಪೆಕ್ಟ್ ಬರ್ಬೋದು ಅಂತ ಅವರಲ್ಲೂ ಒಂದು ಛಲ ಮೂಡುತ್ತೆ. ಸೊ ಅದನ್ನ ನೀವು ಮಾಡ್ತಿರ್ಬೇಕು, ಈ ಸೊಸೈಟಿನೂ ಮಾಡ್ತಾನೆ ಇರುತ್ತೆ ಅವ್ರಿಗೆ, ಅವರು ಅವ್ರ ಟ್ಯಾಲೆಂಟ್ ನ ತೋರ್ಸಿದ್ರೆ. ಸೊ ಥರ್ಡ್ ಅಟೆಂಪ್ಟ್ ಅಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಆಯ್ತು, ಮೇನ್ಸ್ ಕ್ಲಿಯರ್ ಆಗ್ಲಿಲ್ಲ. ಫೋರ್ತ್ ಅಟೆಂಪ್ಟ್, ಫಿಫ್ತ್ ಅಟೆಂಪ್ಟ್ ಅಲ್ಲಿ ಇಂಟರ್ವ್ಯೂ ಎರಡ್ ಸರಿ ಕೊಟ್ಟೆ, ನಾಲ್ಕು ಐದು ಮಾರ್ಕ್ ಅಲ್ಲಿ ಫೈನಲ್ ಲಿಸ್ಟ್ ಇಂದ Rank ಬರ್ಲಿಲ್ಲ. ಸೊ ಸಿಕ್ಸ್ತ್ ಅಟೆಂಪ್ಟ್ ಅಲ್ಲಿ ಮತ್ತೆ ಏನಾಯ್ತು ಅಂದ್ರೆ ಪ್ರಿಲಿಮ್ಸ್ ಮತ್ತೆ ಕ್ಲಿಯರ್ ಆಗ್ಲಿಲ್ಲ. ಎರಡು ಅಟೆಂಪ್ಟ್ ಇಂಟರ್ವ್ಯೂ ಹೋಗಿದ್ದನು, ಸಿಕ್ಸ್ತ್ ಅಟೆಂಪ್ಟ್ ಅಲ್ಲಿ ಮತ್ತೆ ಕ್ಲಿಯರ್ ಆಗ್ಲಿಲ್ಲ ಅಂದಾಗ ಸೊ ಜನ ಯಾವ ತರ ಅನ್ಕೋತಾರೆ ಅಂದ್ರೆ ಮೇ ಬಿ ಆ ಎರಡು ಅಟೆಂಪ್ಟ್ ತುಂಬಾ ಲಕ್ಕಲ್ ಆಗಿದೆ, ಸೊ ದೊಡ್ಡ ಟ್ಯಾಲೆಂಟ್ ಏನಲ್ಲ ಅನ್ನೋ ಒಂದು ಮಾತುಗಳು ಕೇಳ್ ಕೇಳ್ತಾನೆ ಇರ್ತೀನಿ ನಾನು, ಕೇಳಿಸ್ಕೊತಾ ಇದ್ದೆ. ಕೇಳಿಸ್ಕೊಂಡವಾಗೆಲ್ಲ I used to take it as a challenge. ಇವ್ರು ನನ್ನನ್ನು ಚಾಲೆಂಜ್ ಮಾಡ್ತಿದ್ದಾರೆ, ನನ್ನನ್ನು ಕ್ವೆಶನ್ ಮಾಡ್ತಿದ್ದಾರೆ, ನಿನ್ಗೆ ಎರಡಾಗಿದ್ದು ಸುಮ್ಮನೆ ಚಾನ್ಸ್ ಅಲ್ಲಿ ಆಗಿದೆ, ಈ ಸರಿ ನಿಂದ ಆಗಲ್ವೇನೋ ಅಂತ. ಸೊ ಆ ಹಾರ್ಡ್ ವರ್ಕ್ ಏನಿದೆ ಸ್ವಲ್ಪ ಆ, ಜಾಸ್ತಿ ಮಾಡ್ಕೊಂಡೆ. ಸೊ ಅವ್ರ ಸತ್ಯನ ಅವ್ರು ಹೇಳ್ತಿದ್ರಲ್ವ, ಆಗ್ಲೇ ನಾನೊಂದು ಇದರಲ್ಲಿ ಭಾಷಣದಲ್ಲಿ ಹೇಳಿದ್ದೆ, ಅವ್ರ ಹೆಲ್ತ್ ಹಾಳಾಗಿದ್ರು ನಮ್ ತಾಯಿನ ಬೆಂಗಳೂರು ನನ್ನ ಜೊತೆ ಕಳ್ಸಿದ್ದೇನು, ನನ್ನ ಆಗುಹೋಗುಗಳನ್ನ ನೋಡ್ಕೊಳ್ಳೋದಕ್ಕೆ ಕಳ್ಸಿದ್ದೇನು, ಅಲ್ಲಿಟ್ಟು ಖರ್ಚು ಎಷ್ಟೇ ಆಗ್ಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಮನೆ ಮಾಡ್ಕೊಟ್ಟು ನನ್ನನ್ನ ಒಂದು ಓದ್ಸೋದಿಕ್ಕೆ ಒಂದು ರೂಪದಿದ್ದದಕ್ಕೆ ನಮ್ಮ ತಾಯಿನೂ ಅಲ್ಲಿ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ದಿನಾಗ್ಲೂ ಅವ್ರು ಕೇಳ್ತಿದ್ರು, ಯಾಕಪ್ಪ ಎಲ್ಲಿ ಹೋಗ್ತಿದ್ಯಾ, ಏನ್ ಮಾಡ್ತಿದ್ಯಾ, ಓದ್ತೀಯಾ ಓದ್ಲಿಲ್ವಾ ಅಂತ. ಅವ್ರು ಓದ್ ಕೇಳಿದ್ದಕ್ಕೆ ನಾನು ಓದ್ಬಿಡ್ತೀನಿ ಓದಲ್ಲ ಅನ್ನೋದಲ್ಲ, ಬಟ್ ಒಂದು ಕೇಳ್ತಿದ್ರೆ ನಮ್ಗೆ ಅಕೌಂಟಬಿಲಿಟಿ ಅನ್ನೋದಿರುತ್ತೆ. ಕೇಳ್ತಿದಾರಲ್ವಾ, ಅವ್ರು ಕೊಡ್ತಿದ್ದಾರೆ, ಕೇಳೋ ಹಕ್ಕು ಅವ್ರಿಗಿದೆ. ನೀವು ಕೊಡ್ತಿದ್ರು ನಿಮ್ಮ ಮಕ್ಕಳನ್ನ ಕೇಳಿ, ಕೇಳ್ ಕೇಳ್ಬಾರ್ದು ಅಂತ. ನೀವು ಕೇಳಲಿಲ್ಲ ಅಂದವಾಗೆ ಸ್ವಲ್ಪ ಪ್ರಾಬ್ಲಮ್ ಆಗೋದು. ಕೇಳ್ಬೇಕಾಗತ್ತೆ, ಕೇಳೋ ರೀತಿ ನೀತಿ ಬೇರೆ ಇರುತ್ತೆ ಅಷ್ಟೇ. ಕೇಳೋದು ಕಡ್ದಾಗ ಕೇಳಿದ್ರೆ ಅವರು ಒಂಥರ ಇದ್ ಮಾಡ್ತಾರೆ. ಆ ನಿಧಾನವಾಗಿ ಸ್ಟಾರ್ಟ್ ಮಾಡಿ, ನೋಡಪ್ಪ ಈ ತರ ಈ ತರ ಬಾಧೆ ಇದೆ, ನಾನು ಈ ತರ ನೀನ್ ಸಪೋರ್ಟ್ ಮಾಡ್ತಿದೀನಿ, ಬಟ್ ನೀ ಈ ತರ ಹಾಳಾಗ್ತಿದ್ರೆ ನಾವ್ ಹೆಂಗೆ ಇದ್ ಮಾಡೋದು, ನೆಕ್ಸ್ಟ್ ನಿನ್ ನಿನ್ ಲೈಫ್ ಹಾಳಾಗುತ್ತೆ, ನನ್ ಲೈಫ್ ಹೆಂಗಿದ್ರು ಮುಗ್ದೋಗಿದೆ, ನಿನ್ ಲೈಫ್ ಹಾಳಾಗುತ್ತಲ್ವಾ, ನೀನ್ ಯೋಚನೆ ಮಾಡಿದ್ಯಾ ಅಂತ ಈ ತರ ಮಾತಾಡೋ ಒಂದು ವಿಧಾನನೂ ಇರುತ್ತೆ. ಸೊ ಅದನ್ನ ನೀವು ಬೆಳೆಸ್ಕೊಳ್ಳಿ, ಆ ನಿಮ್ ಮಕ್ಳಿಗೆ ಹೆಲ್ಪ್ ಆಗ್ಲಿ ಅಂತ ನಾನು ಅನ್ಕೋತೀನಿ. ಸೊ ನಮ್ ತಾಯಿ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಬಂದಿದ್ದೇನು, ಸೊ ಕೊನೆ ಈ ಎರಡು ವರ್ಷ ಏನಿದೆ, ಈ ಎರಡು ವರ್ಷದಲ್ಲಿ ನಮ್ ತಾಯಿ ತುಂಬಾನೇ ಹೆಲ್ಪ್ ಮಾಡಿದ್ರು ನನ್ಗೆ ಆಗೋದಕ್ಕೆ. ಸೊ ಕೊನೆಗೂ ಆ, ಇದಾಗಿದ್ದಕ್ಕೆ ಅವ್ರ ಋಣ ತೀರ್ಸ್ಕೊಂಡಿದ್ದೀನಿ ಅಂತ ನಾನು ಇನ್ನೂ ಅನ್ಕೋತಾ ಇಲ್ಲ. ಆ ಮೇ ಬಿ ಅವ್ರು ಪ್ರಾಣ ಇರೋರ್ಗು ನನ್ ಋಣ ಇರುತ್ತೆ, ನನ್ ಪ್ರಾಣ ಇರೋರ್ಗು ಅವ್ರು ಅವ್ರಿಗೆ ನಾನು ಋಣ ಇಟ್- ಇಟ್ಕೊಂಡೇ ಇರ್ತೀನಿ ಅಂತ ನಾನು ಅನ್ಕೋತಾ ಇದ್ದೀನಿ. ಅಂಡ್ then finally ತುಂಬಾ ಪೇಷನ್ಸ್ ಇಟ್ಕೊಳ್ಳಿ, because ಈ ವರ್ಲ್ಡ್ ಫಾಸ್ಟ್ ವರ್ಲ್ಡ್ ಅಂತ ಹೇಳ್ತಾರೆ. ತುಂಬಾ ಎಲ್ಲ ಫಾಸ್ಟೇ ಆಗ್ಬಿಡ್ಬೇಕು, ಫಾಸ್ಟೇ ಆಗ್ಬಿಡ್ಬೇಕು, ಒಂದೇ ದಿನದಲ್ಲಿ ಆಗ್ಬಿಡ್ಬೇಕು, ಒಂದೇ ಕ್ಷಣದಲ್ಲಿ ಆಗ್ಬಿಡ್ಬೇಕು ಅಂತ. ಆ, ತುಂಬಾ ಕಷ್ಟ ಇರುತ್ತೆ ಒಂದೇ ದಿನದಲ್ಲಿ ಒಂದೇ ಕ್ಷಣದಲ್ಲಿ ಎಲ್ಲ ಆಗೋದು. ಸ್ವಲ್ಪ ಜನ ಸೊ ಒಂದೊಂದ್ಸರಿ ಒಂದ್ ವರ್ಷದಲ್ಲಿ ಒಂದು ಒಂದೊಂದು ಅಟೆಂಪ್ಟ್ ಅಲ್ಲೂ I A S ಆಗಿರೋನ್ನ ನಾನು ನೋಡಿದೀನಿ.
ಒಂಬತ್ತನೇ ಅಟೆಂಪ್ಟ್ ಅಲ್ಲಿ ಆಗಿರೋದು ನೋಡಿದೀನಿ. ಸೊ ನಂದು ಇದು ಏಳನೇ ಅಟೆಂಪ್ಟ್. ಸೊ ತಾಳ್ಮೆ ಇದ್ದಿದ್ದಕ್ಕೆ ನಂದು ಇಲ್ಲಿವರೆಗೂ ಆಯ್ತು. ತಾಳ್ಮೆ ನಂದು ಒಬ್ಬಂದೇ ಅಲ್ಲ, ನಮ್ಮ ತಂದೆ ತಾಯಿದು ಇತ್ತು, ನಮ್ಮ ತಂಗಿ ಭಾವಂದು ಇತ್ತು, ನಮ್ಮ ಚಿಕ್ಕಪ್ಪ ಮಾವಂದು ಇತ್ತು. ಸೊ ಎಲ್ಲ ನಮ್ಮ ಫ್ಯಾಮಿಲಿ ಏನಿತ್ತು ಸಪೋರ್ಟ್ ಮಾಡ್ತು. ಬಟ್ ಇಲ್ಲಿ ಎನ್ವೈರ್ಮೆಂಟ್ ಅಲ್ಲಿ ನಮ್ಮ ಊರಲ್ಲೂ ನಾನು ನೋಡಿದೀನಿ, ಸಪೋರ್ಟ್ ಮಾಡೋರು ಇದ್ರು, ನನ್ನನ್ನ ಕೀಳಾಗಿ ಮಾತಾಡೋರು ಇದ್ರು. ಸಪೋರ್ಟ್ ಮಾಡೋರ ಹತ್ರ ನಾನು ತುಂಬಾ ಅವ್ರ ಹತ್ರ ಒಳ್ಳೆ ಮಾತನ್ನ ತಗೋತಾ ಇದ್ದೆ. ಓಕೆ, ನನ್ನ ಮೇಲೆ ನಂಬಿಕೆ ಇದ್ದಾರೆ ಅಂತ ನನ್ನ ಮೇಲೆ ನನಗೆ ನಂಬಿಕೆ ಬರ್ತಾ ಇತ್ತು ಇನ್ನೂ. ಅವಾಗ ಯಾರಾದ್ರೂ ನನ್ನನ್ನ ತೆಗಳೋ ಇವರು ಹಿಂದ್ಗಡೆ ತೆಗಲೇ ತೆಗಲಿರ್ತಾರೆ, ಅದನ್ನ ನಾನು ಕೇಳಿಸ್ಕೊಂಡವಾಗ ಓಕೆ ಇವ್ರು ನನ್ನ ತೆಗಲಿದ್ದಾರೆ, ಇವ್ರ ಮುಂದೆ ನಾನು ತೋರ್ಸ್ಬೇಕು ಅನ್ನೋ ಒಂದು ಛಲ ಬೆಳೆಸ್ಕೊತಾ ಇದ್ದೆ. ಸೊ ತಾಳ್ಮೆ ಮತ್ತೆ ಛಲ ಇವೆರಡು ನನ್ಗೆ ತುಂಬಾ ಹೆಲ್ಪ್ ಮಾಡ್ತು. ಆ ಇದ್ ಇದರಿಂದಾನೇ ಸಾಧನೆ ಆಗೋದಕ್ಕೆ ಆ, ಒಂದು ದಾರಿ ಆಯ್ತು. ಸೊ ಇದೇ ತರ ನಿಮ್ಮ ಮಕ್ಕಳಿಗೂ ನೀವು ಒಂದು ದಾರಿ ತೋರಿಸಿ ದಾರಿ ದೀಪ ಆಗಿ ಅಂತ ನಾನು ಆಶಿಸುತ್ತಾ, ನನ್ನ ನನ್ನ ಇನ್ಸ್ಪಿರೇಷನ್ ನಿಮ್ಮ ಮಕ್ಕಳಿಗೆ ಹೇಳೋದಾದ್ರೆ ಹೇಳಿ, ಈ ತರ ನಾ- ನಾವು I A S ಆಫೀಸರ್ನ ಮೀಟ್ ಮಾಡಿದ್ವಿ, ನಾಳೆ ಆ, ನೀನ್ I A S officer ಆಗಿ ಈ ಸ್ಟೇಜ್ ಮೇಲೆ ನಿಲ್ಲೋದಕ್ಕೆ ನಮಗೂ ಒಂಥರ ಖುಷಿ. I A S officer ಆಗ್ಬೇಕಂತಿಲ್ಲ, K A S ಇದೆ, ಸರ್ ಹೇಳ್ತಿದ್ರು, ಕೆ ಎ ಎಸ್ ಇದೆ, ಪಿ ಎಸ್ ಐ ಇದೆ, ಬೇರೆ ಬೇರೆ ಹುದ್ದೆಗಳಿದೆ, ಕೆ ಇ ಎಸ್ ಇದೆ, ಎಜುಕೇಶನ್ ಸರ್ವಿಸ್. ಸೊ ಇದನ್ನ ಯಾವ್ದೇ ಯಾವ್ದ್ರಲ್ಲಿ ಮುಂದಕ್ಕೆ ಹೋದ್ರೆ ಅದಕ್ಕೆ ಹೆಲ್ಪ್ ಮಾಡ್ತಾ ಇರಿ. ಆ ಅವರು ನಿಮ್ಗೆ ಒಂದು ರೆಸ್ಪೆಕ್ಟ್ ಅಂತ ಏನಿದೆ ಗಳಿಸದೇನು ನಿಮ್ಗೆ ಕೊಡ್ಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. ಯಾರಿಗಾದ್ರೂ ಯಾವಾಗಾದ್ರೂ ಈ ತರ ಓದೋದಕ್ಕೆ ಹೆಲ್ಪ್ ಬೇಕು ಅಂತ ಅಂದಾಗ ಯಾವ ತರ ಓದುವ ಮಾರ್ಗದರ್ಶನ, so I have every time ಹತ್ತು ನಿಮಿಷ ನಾನು ಡೆಫಿನೆಟ್ ಆಗಿ ನಿಮ್ಗೆ ಕೊಡ್ಲಿಕ್ಕೆ ಕೊಡ್ತೀನಿ. Thank you. ಈ ಒಂದು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಅಂತ ಎಲ್ಲರಿಗೂ ಅಂಡ್.